हेलो फ्रेंड्स वेलकम टू माय चैनल मुसाफिर यारो काज़ी ನಾನು ಈ ವಿಡಿಯೋದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಗದುಗಿನಿಂದ ತುಂಗಭದ್ರಾ ಡ್ಯಾಮ್ ಹೊಸಪೇಟೆಗೆ ಒನ್ ಒನ್ ಡೇ ಟೂರನ್ನು ಒಂದು ದಿನದ ಟೂರನ್ನು ಮಾಡಿದ್ದನ್ನು ತೋರಿಸ್ತೀನಿ ತುಂಗಭದ್ರಾ ಡ್ಯಾಮಲ್ಲಿ ಪಾರ್ಕ್ ಇದೆ ಅಕ್ವೇರಿಯಂ ಶೋ ಇದೆ ಹಾಗೂ ಮಕ್ಕಳಿಗೆ ಆಟ ಆಡಲಿಕ್ಕೆ ಗೇಮ್ಸ್ ಎಲ್ಲ ಇದ್ದಾವೆ ಬೋಟಿಂಗ್ ಇದೆ ಹಾಗೂ ಈವ್ನಿಂಗ್ ಸಾಯಂಕಾಲ ಮ್ಯೂಸಿಕಲ್ ಫೌಂಟೇನ್ ಇರುತ್ತೆ ಹಾಗೂ ಪಾರ್ಕಿನಿಂದ ಮೇಲ್ಗಡೆ ಡ್ಯಾಮ್ಗೆ ಹೋಗಲಿಕ್ಕೆ ಬಸ್ಸಿನ ವ್ಯವಸ್ಥೆಯೂ ಕೂಡ ಇದೆ ಈ ತುಂಗಭದ್ರಾ ಡ್ಯಾಮ್ ಬಹಳ ಚೆನ್ನಾಗಿ ನಿರ್ಮಿಸಿದ್ದಾರೆ ಅಲ್ಲಿ ಫಿತ್ ಫ್ಯಾಮಿಲಿ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಬಹುದು ಆಮೇಲೆ ಇದು ತುಂಗಭದ್ರಾ ಡ್ಯಾಮ್ ಏನಿದೆಯಲ್ಲ ಆಣೆಕಟ್ಟು ಇದನ್ನು ಇದನ್ನು ಪಂಪಾಸಾಗರ್ ಎಂದು ಕರೆಯುತ್ತಾರೆ ಇದು ಭಾರತದ ನಮ್ಮ ಭಾರತದ ಕರ್ನಾಟಕ ರಾಜ್ಯದ ಹೊಸಪೇಟೆ ನಗರದಲ್ಲಿ ತುಂಗಭದ್ರಾ ನದಿಗೆ ನಿರ್ಮಿಸ್ತಾರೆ ನೀರಿನ ಜಲಾಶಯವಾಗಿದೆ ಈ ತುಂಗಭದ್ರಾ ನದಿಯು ದಕ್ಷಿಣ ಭಾರತದ ಪ್ರಮುಖ ನದಿಗಳಲ್ಲಿ ಒಂದು ತುಂಗಾ ನದಿ ಮತ್ತು ಭದ್ರಾ ನದಿಗಳು ಶಿವಮೊಗ್ಗ ಜಿಲ್ಲೆಯ ಕೂಡಲಿಯಲ್ಲಿ ಸೇರಿ ಈ ನದಿಯು ಪ್ರಾರಂಭವಾಗುತ್ತದೆ ಹಾಗೂ ದಿಸ್ ಡ್ಯಾಮ್ ತುಂಗಭದ್ರಾ ಡ್ಯಾಮ್ ಈಸ್ ಒನ್ ಆಫ್ ದಿ ಓನ್ಲಿ ಟೂ ನಾನ್ ಸಿಮೆಂಟ್ ಡ್ಯಾಮ್ಸ್ ಇನ್ ಇಂಡಿಯಾ ದ ಅನದರ್ ಒನ್ ಈಸ್ ಮುಲ್ಲಾ ಪೆರಿಯರ್ ಡ್ಯಾಮ್ ಇನ್ ಕೇರಳ ದಿಸ್ ಡ್ಯಾಮ್ ಈಸ್ ಬಿಲ್ಟ್ ಆಫ್ ಸುರ್ಕಿ ಮೋಟಾರ್ ಎ ಕಾಂಬಿನೇಷನ್ ಆಫ್ ಮಡ್ ಆ್ಯಂಡ್ ಲೈಮ್ ಸ್ಟೋನ್ ಕಾಮನ್ಲಿ ಯೂಸ್ಡ್ ಅಟ್ ದ ಟೈಮ್ ಆಫ್ ಇಟ್ಸ್ ಕನ್ಸ್ಟ್ರಕ್ಷನ್ ನನಗೆ ಗೊತ್ತಿದ್ದಷ್ಟು ನಾನು ಇದನ್ನು ತುಂಗಭದ್ರಾ ಡ್ಯಾಮ್ ಬಗ್ಗೆ ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ ಈ ವಿಡಿಯೋ ನೀವು ನಿಮಗೆ ಚೆನ್ನಾಗಿ ಎನಿಸಿರ್ಬೋದು ಐ ಹೋಪ್ ಯು ಕ್ಯಾನ್ ಯು ವಿಲ್ ಎಂಜಾಯ್ ದ ವಿಡಿಯೋ प्लीज डू सब्सक्राइब माय चैनल थैंक यू टेक केयर बस रहा क्या मत सीधा नहीं इधर करो तो मैं नहीं उधर लूल क्या आ रहा हूँ क्या उधर पार्टी चीज़ नाइट ड्राइव अच्छा रह rat... लग रहा है बहुत तो अच्छा तो है वर्दे तीन घंटे अच्छा लग रहा तो तो तो। तो है नहीं पार्टी है थके क्या नल्ला नर्स मैं सब छोटी अब आवाज़